ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಮತ್ತೊಮ್ಮೆ ಸೀರೆಗಳಿಗೆ ತವರು ಮನೆಯಾಗಿರುವ ಸೂರತ್ ಮಹಾನಗರದಲ್ಲಿ ಇವತ್ತು ಎಲ್ಲ ಕೂಡ ರೇಷ್ಮೆ ಸೀರೆ ಐಟಮ್, ರೇಷ್ಮೆ ಸೀರೆ ಐಟಮ್. ಈ ವಿಡಿಯೋ ಎಕ್ಸ್ಪೆಷಲಿ ದಸರಾ, ನವರಾತ್ರಿ, ದೀಪಾವಳಿ ಹಬ್ಬಕ್ಕಾಗಿ ವಿಶೇಷ ಆಫರ್ದಿಂದ ಸೂರತ್ ರೇಷ್ಮೆ ಸೀರೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಎರಡು ನೂರ ಐವತ್ತು ರೂಪಾಯಿದಿಂದ ರೇಷ್ಮೆ ಸೀರೆ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟೋ ವೀಡಿಯೋಸ್ ನೋಡಿರ್ತೀರ, ಅದೇನು ಸರ್ ಸೂರತ್ತಲ್ಲಿ ಅರವತ್ತು ರೂಪಾಯಿ, ನೂರು ರೂಪಾಯಿ, ನೂರ ಐವತ್ತು ರೂಪಾಯಿಗೆ ರೇಷ್ಮೆ ಸೀರೆ ಬರುತ್ತಲ್ವಾ, ಇಲ್ಲಿ ಯಾಕ ಇನ್ನೂರ ಐವತ್ತು ರೂಪಾಯಿ ಅಂತಂದರೆ ಸಿಂಪಲ್ಲಾಗಿ ಒಂದೇ ಮಾತು ಹೇಳ್ತಾ ಇದ್ದೀನಿ. ಕೊಡೋ ರೇಟ್ ಹೇಳ್ತಾ ಇದ್ದೀವಿ, ಕೊಡೋ ರೇಟ್, ಸಿಗೋ ರೇಟ್. ಸುಮ್ಮನೆ ಮಾತು ಹೇಳಿ ಸುಮ್ಮನೆ ಮಾತು ಹೇಳಿ ಫೋರ್ ಟ್ವೆಂಟಿ ಬಿಸ್ನೆಸ್ ಮಾಡೋ ವೀಡಿಯೋಸ್ Surat Naagu Kannada YouTube channel ಕಡೆಯಿಂದ ಬರೋದಿಲ್ಲ. ನೀವು ಕಲೆಕ್ಷನ್ ನೋಡ್ತಾ ಇರ್ರಿ, ಡಿಸೈನ್ಸ್ ನೋಡ್ತಾ ಇರ್ರಿ. ಇನ್ನು ರೇಟ್ ಅಂಬೋದು ಹೆಂಗೆ ಹೇಳೋದಿಲ್ಲ, ರೇಟ್ ಹೇಳೋದಿಲ್ಲ. ಯಾಕೆ ಅಂತಂದರೆ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಔಟ್ಲೆಟ್ ವಿಡಿಯೋ. ರೇಟಕ್ಕಾಗಿ ವಿಡಿಯೋ ಮೇಲಿರುವ ನಂಬರ್ಗೆ ನೀವು ಕಾಲ್ ಮಾಡಬೇಕಾಗತ್ತೆ. ನಿನ್ನೆ ಒಬ್ಬ ಅಣ್ಣ ಹನುಮೇಶ್ ನಾಯಕ್ ಅಂತ ಕಾಮೆಂಟ್ ಮಾಡಿದ್ದಾರೆ ಕಾಮೆಂಟ್ ಮಾಡಿದ್ದಾರೆ ಏನಂತಂತಂದರೆ ಸೂರತ್ ಅಂತಂದರೆ ಮೋಸ, ಫೋರ್ ಟ್ವೆಂಟಿ ಬಿಸ್ನೆಸ್ ಇರುತ್ತೆ ಅಂತ. ಇರುತ್ತೆ ಅಣ್ಣ, ಸೂರತ್ತಲ್ಲೇ ಯಾಕೆ, ಬೆಂಗಳೂರಲ್ಲಿದೆ, ಹುಬ್ಳಿದಲ್ಲಿದೆ, ಧಾರವಾಡದಲ್ಲಿದೆ. ಎಲ್ಲಿ ಲಾಭ ಇರುತ್ತೋ ಎಲ್ಲಿ ಲಾಭ ಇರುತ್ತೋ ಅಲ್ಲಿ ಮೋಸ ಇರುತ್ತೆ. ಬಟ್ ಮೋಸ ಮಾಡೋರ್ದು ತಪ್ಪು ಅಲ್ಲಣ್ಣ, ಮೋಸ ಹೋಗೋರ್ದು ನಮ್ಮದು ತಪ್ಪು. ಮೋಸ ಮಾಡೋರ್ದು ತಪ್ಪಲ್ಲ, ನಮ್ಮದು ತಪ್ಪು. ನಾವು ಯೋಚನೆ ಮಾಡಬೇಕಲ್ಲ. ಎಷ್ಟೋ ಜನ ಸೂರತ್ ಬರ್ತಾರೆ, ಓಕೆ, ಈ ಸೀರೆ ರೇಟು ಮುನ್ನೂರ ಐವತ್ತು ರೂಪಾಯಿ ಅಂತ ಹೇಳ್ತಾರೆ. ಬಬ್ಬ ಬಬ್ಬ ಬೇಡ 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 ಬೇಡ, ಕಮ್ಮಿ ರೇಟ್ ಕಮ್ಮಿ ರೇಟ್, ನಲ್ವತ್ತು ಐವತ್ತು ಅರವತ್ತು ರೂಪಾಯಿ ಬೇಕು ಅಂತಾರೆ. ಸೊ ಇಲ್ಲಿರುವ ಸೂರತ್ ಅವರಿಗೆ ಗೊತ್ತು, ನಾವು ಈ ಥರ ಪರ್ಫೆಕ್ಟಾಗಿ ರೇಟ್ ಹೇಳಿದರೆ ಈ ಜನ ನಮಗೆ ತಗೊಳ್ಳಲ್ಲ. ಮತ್ತು ನಾನು ಪರ್ಫೆಕ್ಟ್ ಹೇಳಿ ರೇಟ್ ಹೇಳಲಿಲ್ಲ ಅಂತಂದರೆ ಬೇರೆ ಎಲ್ಲಿಗಾದರೂ ಹೋಗಿ ಇವರು ಮೋಸ ಹೋಗ್ತಾರೆ. ಬೇರೆ ಯಾರೂ ಯಾಕೆ ಮೋಸ ಮಾಡಬೇಕು, ನಾನೇ ಮೋಸ ಮಾಡಿದರೆ ಆಯ್ತಲ್ಲ ಅಂತ ಈ ಸೀರೆ, ಈಗ ತೋರಿಸ್ತಾ ಇರುವ ಈ ಸೀರೆನ ಅರವತ್ತು ರೂಪಾಯಿ ಅಂತಾರೆ, ಎಂಬತ್ತು ರೂಪಾಯಿ ಅಂತಾರೆ, ನೂರು ರೂಪಾಯಿ ಅಂತಾರೆ. ಬಟ್ ಬೈ ಹ್ಯಾಂಡ್ ತಗೊಂಡೋಗ್ತೀವಿ ಅಂತ ನೀವು ಕೇಳಿದರೆ ಕೊಡೋದಿಲ್ಲ. ಆವಾಗಲೇ ನೀವು ಅರ್ಥ ಮಾಡ್ಕೋಬೇಕು, ಇವರು ನಮ್ಮನ್ನು ಮೋಸ ಮಾಡ್ತಾಯಿದ್ದಾರಾ ಅಂತ. ಎರಡನೇ ವಿಷಯ, ನಾವು ಕೂಡ ಸ್ವಲ್ಪ ಬುದ್ಧಿ ಉಪಯೋಗ ಮಾಡಬೇಕಲ್ಲ. ಇಷ್ಟು ಹೈ ಲೆವೆಲ್ ಹೈಫೈ ಇರುವ ಈ ಸೀರೆ ಅರವತ್ತು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಗೆ ಹೆಂಗೆ ಬರುತ್ತೆ ಅಂತ ಆಶಯದಿಂದ ಬಿಸ್ನೆಸ್ ಮಾಡಿರಿ, ಆಶಯದಿಂದ ಬಿಸ್ನೆಸ್ ಮಾಡಿರಿ. ಅಷ್ಟೇ ಆಗಲಿ, ಅತ್ಯಾಶದಿಂದ ಬಿಸ್ನೆಸ್ ಮಾಡಬೇಡ. ಸೂರತ್ ಸೀರೆಗಳಿಗೆ ತವರು ಮನೆ, ಸೀರೆಗಳಿಗೆ ಮಹಾಸಾಗರ. ಆದರೆ ಮತ್ತೆ ಹತ್ತು ಇಪ್ಪತ್ತು ಮೂವತ್ತು ರೂಪಾಯಿ ಸೀರೆ ಕೊಡೋಂಥ ಮಹಾಸಾಗರ ಆದರೆ ಅಲ್ಲ ರೀ. ಅದಕ್ಕೆ ನಾಯಕ, ನೀವು ಯಾವ ಚಾನಲ್ ನೋಡಿದ್ದೀರೋ, ನೀವು ಯಾವ ಅಂಗಡಿ ಮೋದಲ್ಲಿ ತಗೊಂಡು ಮೋಸ ಹೋಗಿದ್ದೀರೋ ನನಗೆ ಗೊತ್ತಿಲ್ಲ. But Surat Naagu Kannada YouTube channel ಮೂರು ವರ್ಷದಿಂದ ಸೂರತ್ ಪಕ್ಕಾ ಲೋಕಲ್ ಚಾನಲ್. ನಾನಿರೋದು ಸೂರತದಲ್ಲಿ. ನಮ್ಮ ಚಾನಲ್ದಿಂದ ಬರೋ ಎಲ್ಲ ವೀಡಿಯೋಸ್ ಸೂರತ್ದಿಂದಾನೇ. ಒಂದು ವಿಡಿಯೋ ಕನ್ನಡ ಚಾನಲ್ದಲ್ಲಿ ಅಪ್ಲೋಡ್ ಆಗಬೇಕು ಅಂತಂದರೆ ಅದನ್ನು ಆಂಧ್ರ ತೆಲಂಗಾಣದಲ್ಲಿ ಪರೀಕ್ಷೆ ಮಾಡಿದ ಅನಂತರ ಕನ್ನಡದಲ್ಲಿ ಅಪ್ಲೋಡ್ ಮಾಡ್ತೀವಿ. ಸುಮ್ಮ ಸುಮ್ಮನೆ ಚಾನಲ್ ಇದೆ, ವಿಡಿಯೋ ಇದೆಯಲ್ಲ ಅಂತ ಅಪ್ಲೋಡ್ ಮಾಡೋದಿಲ್ಲನ ಅಪ್ಲೋಡ್ ಮಾಡೋದಿಲ್ಲ. ದಯವಿಟ್ಟು ತಪ್ಪು ತಿಳ್ಕೋಬೇಡ. ನಿಮ್ಮನ್ನ ಇನ್ಸಲ್ಟ್ ಮಾಡ್ತೀವಿ ಅಂತಲ್ಲ, ಬಟ್ ನಮ್ಮನ್ನ ಇನ್ಸಲ್ಟ್ ಮಾಡಿದ್ದೀರಲ್ಲ, ಅದಕ್ಕಾಗಿ ನಿಮ್ಮನ್ನ ಇನ್ಸಲ್ ನಿಮಗೆ ಉತ್ತರ ಕೊಡಬೇಕಾಗಿದೆ ಅಷ್ಟೇ. ನೀವು ನಿಜವಾಗ್ಲೂ ನಮ್ಮ ಚಾನಲ್ ನೋಡಿ ಯಾವುದೇ ಕಂಪನಿದಲ್ಲಿ ಮೋಸ ಹೋಗಿದರೆ ಒಮ್ಮೆ ಬಿಲ್ ನನಗೆ ಸೆಂಡ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಫಂಡ್ ನಿಮಗೆ ವಾಪಸ್ ಮಾಡಿಸ್ತೀನಿ. ಅಷ್ಟೇ ಆಗಲಿ, ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಸೂರತ್ದಿಂದ ವೀಡಿಯೋ ಬರ್ತಾ ಇದೆಯಲ್ಲ ಅಂತ ಎಲ್ಲ ವೀಡಿಯೋಸ್ ಹತ್ರ ಹೋಗಿ ಕಾಮೆಂಟ್ ಇಕ್ಕಿದರೆ ನಿಮ್ಮ ಸಮಸ್ಯೆ ಪರಿಷ್ಕಾರ ಸಿಗೋದಿಲ್ಲಣ್ಣ. ಓಕೆ, ಯಾವ ಚಾನಲ್ ನೋಡಿ ಯಾವ ಶಾಪದಲ್ಲಿ ನೀವು ಖರೀದಿ ಮಾಡಿದ್ದೀರೋ ಆ ಚಾನಲ್ನ ಕಾಂಟ್ಯಾಕ್ಟ್ ಆಗಿ ಖಂಡಿತ ಅವರು ಹೆಲ್ಪ್ ಮಾಡ್ತಾರೆ. ಓಕೆ, ಇನ್ನು ರೇಷ್ಮೆ ಸೀರೆ ನೋಡ್ತಾ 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 ಏಳು ನಿಮಿಷ ಆಯಿತು. ಈ ರೇಷ್ಮೆ ಸೀರೆಗಳಿಗೆ ಪ್ರತಿಯೊಂದು ಅದಕ್ಕೆ ಒಂದು ಹೆಸರಿದೆ. ಅದೇ ಹೆಸರು ನಾನು ನೋಡ್ತಾ ಇದ್ದೀನಿ. ಕಾವೇರಿ ಪಟ್ಟು, ಗಂಗಾ ಪಟ್ಟು, ಓಕೆ, ಕನ್ನಡ ಕಣ್ಮಣಿ ಪಟ್ಟು, ರೇಷ್ಮಾ ಪಟ್ಟು, ರಶ್ಮಿಕಾ ಪಟ್ಟು, ಕೃಷ್ಣಮ್ಮ ಪಟ್ಟು, ತುಂಗಮ್ಮ ಪಟ್ಟು, ಭದ್ರಮ್ಮ ಪಟ್ಟು ಅಂತ ಈ ಹೆಸರೇ ಇಲ್ಲಿ ಸುಮಾರು ಇನ್ನೂರು ಹೆಸರದಿಂದ ಇನ್ನೂರು ಹೆಸರದಿಂದ ರೇಷ್ಮೆ ಸ್ಯಾರೀಸ್ ಡಿಸೈನ್ ಮಾಡಿದ್ದಾರೆ. ಈ ಇನ್ನೂರು ಹೆಸರಲ್ಲಿ ಕೂಡ ಒಂದೊಂದು ಹೆಸರದಲ್ಲಿ ಮತ್ತು ಒಂದೊಂದು ಹೆಸರದಲ್ಲಿ ಇಪ್ಪತ್ತು ಮೂವತ್ತು ಡಿಸೈನ್ ಎನಿ ಟೈಮ್ ಅವೈಲೇಬಲ್ ಇರುತ್ತೆ, ಎನಿ ಟೈಮ್ ಅವೈಲೇಬಲ್ ಇರುತ್ತೆ. ಓಕೆ, ಈ ರೇಷ್ಮೆ ಸೀರೆ ಮಿನಿಮಮ್ ಆರ್ಡರ್ ಎಷ್ಟು ಅಂತಂದರೆ minimum order five thousand rupees ಇರುತ್ತೆ. ನಂಬರ್ ವಿಡಿಯೋ ಮೇಲಿದೆ. ಕನ್ನಡ ತೆಲುಗು ಬಂದರೆ ಕಾಲ್ ಮಾ ಸಾರಿ ಹಿಂದಿ ಇಂಗ್ಲೀಷ್ ತೆಲುಗು ಬಂದರೆ ಕಾಲ್ ಮಾಡಿ. ಬರೀ ಕನ್ನಡ ಮಾತ್ರನೇ ಬರುತ್ತೆ ಸರ್ ನಮಗೆ ಅಂತಂದರೆ ಕನ್ನಡನ ಕನ್ನಡದಲ್ಲಿ ವಾಟ್ಸಪ್ಪಲ್ಲಿ ಟೈಪ್ ಮಾಡಿ, ಮೆಸೇಜ್ ಮಾಡಿ, ಚಾಟ್ ಮಾಡಿ ಆರ್ಡರ್ ಮಾಡ್ಬೋದು. ಈಗ ಕಟ್ ವರ್ಕ್ ಜರಿ ಬಾರ್ಡರ್ದಲ್ಲಿ ಬಂದಿರುವ ರೇಷ್ಮೆ ಸೀರೆ. ಈ ಕಟ್ ವರ್ಕ್ ಬಾರ್ಡರ್ ಮಾತ್ರ ತುಂಬ ಫೇಮಸ್ ಆಗಿದೆ ಕಣ್ರಿ. ಈಗ ಕಟ್ ವರ್ಕ್ ಬರುತ್ತೆ, ಕಟ್ ವರ್ಕಲ್ಲಿ ಸೀಕ್ವೆನ್ಸಿ ವರ್ಕ್ ಕೊಟ್ಟಿದ್ದಾರೆ, ನೋಡ್ಬೋದು. ಕಟ್ ವರ್ಕು ಸೀಕ್ವೆನ್ಸಿ ವರ್ಕ್ ಕೊಟ್ಟಿದ್ದಾರೆ. ಓಕೆ, ತುಂಬ ಶೈನಿಂಗ್ ಇರುವಂತಹ ಸೂರತ್ ಪಟ್ಟು ಸ್ಯಾರೀಸ್ ಅಂತ ಹೇಳ್ಬೋದು, ಅಥವಾ ಇಮಿಟೇಷನ್ ಪಟ್ಟು ಸ್ಯಾರೀಸ್ ಅಂತ ಕೂಡ ಇವೆಲ್ಲನ ಕರಿಬೋದು. ಇಮಿಟೇಷನ್ ಪಟ್ಟು ಸ್ಯಾರೀಸ್ ಅಂತಂದರೆ ಅರ್ಥ ಪ್ಯೂರ್ ಪಟ್ಟು ಸ್ಯಾರೀಸ್ ಹದಿನೈದು ಸಾವಿರ, ಐದು ಸಾವಿರ, ನಾಲ್ಕು ಸಾವಿರ ರೂಪಾಯಿ ರೇಟಿಗೆ ಬರುತ್ತೆ. ಸೊ ಆ ಥರ ರೇಟಿಗೆ middle class, poor class people sari ಉಟ್ಟಬೇಕಂತಂದರೆ ತೊಂದರೆ ಆಗುತ್ತೆ ಎಂಬ ಉದ್ದೇಶದಿಂದ ಅದಕ್ಕೆ ಸಂಬಂಧಪಟ್ಟಿರುವ ಸೇಮ್ ಟು ಸೇಮ್ ಕಾಪಿ ಸ್ಯಾರೀಸ್ನ, ಕಾಪಿ ಪೇಸ್ಟೆಡ್ ಸ್ಯಾರೀಸ್ನ ಇಮಿಟೇಷನ್ ಪಟ್ಟು ಸ್ಯಾರೀಸ್ ಅಂತಾರೆ. ಇದು ಸಿಲ್ವರ್ ಕಾಂಬಿನೇಷನ್ದಲ್ಲಿ ಬಂದಿರುವ ಪಲ್ಲು, ಸೀರೆ, ಬಾರ್ಡರ್ ನೋಡ್ಬೋದು. ಇದರಲ್ಲಿ ನಿಮಗೆ silver combination, copper combination, golden combination ಮೂರು ಟೈಪ್ದಲ್ಲಿ ಸೀರೆಗಳು ಅವೈಲೇಬಲ್ ಇರುತ್ತೆ. ಓಕೆ, ಮತ್ತು ಸಿಂಗಿಲ್ ಪೀಸ್ ಆದರೆ ಇಲ್ಲಿ ಕೊಡೋದಿಲ್ಲ. ಈ ಸೀರೆ ಎಲ್ಲ ಕೂಡ ನೀವು ಸೆಟ್ ವೈಸ್ ತಗೋಬೇಕಾಗತ್ತೆ. ಒಂದು ಸೆಟ್ಟಲ್ಲಿ ನಾಲ್ಕು ನಾಲ್ಕು, ಜಾಸ್ತಿ ಏನು ಮಾಡಿಲ್ಲ, ಜಾಸ್ತಿ ಇಕ್ಕಿಲ್ಲ, ನಾಲ್ಕು ನಾಲ್ಕು ಸೀರೆ, ನಾಲ್ಕು ನಾಲ್ಕು ಸೀರೆ ಒಂದು ಸೆಟ್ ಮಾಡಿದ್ದಾರೆ. ಒಂದು ಐದು ಸೆಟ್ ತರಿಸ್ಕೊಂಡು ನೋಡಿ, ಆವಾಗ ನಿಮಗೆ ಗೊತ್ತಾಗತ್ತೆ Surat Naagu kannada YouTube channel ಕಡೆಯಿಂದ ಬರೋ ವಿಡಿಯೋಸ್ ಒರಿಜಿನಲಾ ಫೇಕಾ ಅಂತ. ಓಕೆ, ಮತ್ತು ಕಲೆಕ್ಷನ್ ನೋಡ್ತಾ ನೋಡ್ತಾ ಅವ್ರು ಯಾರಿಗೂ ಉತ್ತರ ನೀಡ್ತಾ ನೀಡ್ತಾ ನಾವು ಎಲ್ಲಿದ್ದೀವಿ ಎಂಬ ವಿಷಯನೇ ಮರ್ತೋಗಿದ್ದೀವಿ. ನಾವು ಬಂದು ಸೂರತದ ಸ್ಯಾರೀಸ್ ಬಿಗ್ಗೆಸ್ಟ್ manufacturer ಆಗಿರುವ ಸಬೂರಿ ಫ್ಯಾಷನ್ದಲ್ಲಿ ಕುಂತಿದ್ದೀವಿ. ನನ್ನ ಪಕ್ಕದಲ್ಲಿ ಕುಂತಿರುವ ಈ ಮೇಡಮ್ ಹೆಸರು ರಾಜೇಶ್ವರಿ ಅವರು ಅಂತ, saboori fashion ಕಡೆಯಿಂದ. ಇಲ್ಲಿ ಎಲ್ಲ ರೀತಿಯ ಸೀರೆ ಸಿಗುತ್ತೆ. ಫ್ಯಾನ್ಸಿ, ಸಿಲ್ಕ್, ರೆಗ್ಯುಲರ್ ಎಲ್ಲ ಸೀರೆ ಏಯ್ಟಿ ಟೂ ರುಪೀಸ್ದಿಂದ ಸೀರೆ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ನಾವು ನೋಡ್ತಾ ಇರುವ ಪ್ರಾಡಕ್ಟ್ಸ್ ರೇಷ್ಮೆ ಸೀರೆ ಅಲ್ವಾ, ಇವು ಇನ್ನೂರ ಐವತ್ತು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಈಗ ತೋರಿಸಿರುವ ಈ ಕಲೆಕ್ಷನ್ ಎಲ್ಲ ಕೂಡ ಈ ವಿಡಿಯೋದಲ್ಲಿ ಟೂ ಫಿಫ್ಟಿ ಟು ತೌಸಂಡ್ ಮಧ್ಯದಲ್ಲಿರುವ ಕಲೆಕ್ಷನ್. ಪರ್ಫೆಕ್ಟ್ ರೇಟ್ಗಾಗಿ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದೆ. ಸೂರತ್ ಬಂದರೆ ವಿಸಿಟ್ ಮಾಡಿ. ಆದರ್ಶ್ ಎರಡು ಟೆಕ್ಸ್ಟೈಲ್ ಮಾರ್ಕೆಟ್ನಲ್ಲಿ ಇದು ಇರುತ್ತೆ. ಬರೋರು ಅನ್ನೋನ್ ಪರ್ಸನ್ ಜೊತೆ ಹೋಗಬೇಡ. ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿದರೆ ಮೇಡಮ್ ಅವರು ಕಂಪನಿ ಕಡೆಯಿಂದ ನಿಮ್ಮನ್ನ pickup and drop facility available ಇರುತ್ತೆ. ಬರೋಕೆ ಆಗೋದಿಲ್ಲ ಸರ್, ಸೂರತ್ಗೆ ದೂರ ಆಗುತ್ತೆ ಅಂತಂದರೆ ಆನ್ಲೈನ್ ಆರ್ಡರ್ ಮಾಡಿ. ಆನ್ಲೈನ್ ಆರ್ಡರ್ಗಾಗಿ ಫಾರ್ ಆರ್ಡರ್ ಅಂತ ವಿಡಿಯೋ ಮೇಲೆ ನಂಬರ್ ಇದೆ ಅಲ್ವಾ, ಆ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಆನ್ಲೈನ್ದಲ್ಲಿ ಆರ್ಡರ್ ಮಾಡ್ಬೋದು. Minimum order five thousand rupees. ಇವತ್ತು ಆರ್ಡರ್ ಕೊಟ್ಟಿದ್ದರೆ ಸೆವೆನ್ ಡೇಸ್ದಲ್ಲಿ ನಿಮ್ಮ ಸೀರೆ ನಿಮ್ಮ ಮನೆಗೆ ಬರುತ್ತೆ. ಇನ್ನು ಇಲ್ಲಿ ಸಬೂರಿ ಫ್ಯಾಷನ್ದಲ್ಲಿ ಸೀರೆ ಮಾತ್ರನೇ ಅಲ್ಲ, ಪಂಜಾಬಿ ಡ್ರೆಸ್ ಸಿಗುತ್ತೆ. ಪಂಜಾಬಿ ಡ್ರೆಸ್ಗೆ ಸಂಬಂಧಪಟ್ಟಿರುವ ಮೆಟೀರಿಯಲ್ ಬೇಕು ಅಂತಂದರೆ ಕೂಡ ಸಿಗುತ್ತೆ. One of the best shop ಅಂತ ಹೇಳ್ಕೊಬೋದು. ಯಾವುದು ನೋಡಿದರೆ ಅದೇ ನಮ್ಮ ಮನೆಗೆ ಕಳಿಸ್ತಾರೆ. ಇಲ್ಲಿ ಫೋಟೋ ರೂಪದಲ್ಲಿ ಸೆಲೆಕ್ಷನ್ ಮಾಡಿಕೊಂಡಿದ್ದರೆ ಪ್ರಾಬ್ಲಮ್ ಇಲ್ಲ, ವಿಡಿಯೋ ಕಾಲ್ ರೂಪದಲ್ಲಿ ಸೆಲೆಕ್ಷನ್ ಮಾಡಿಕೊಂಡಿದ್ದರೆ ಕೂಡ ಯಾವುದೇ ತೊಂದರೆ ಇಲ್ಲ. ಇದು ಇವತ್ತಿನ ಸೂರತ್ ಪಕ್ಕ ಲೋಕಲ್ ಚಾನಲ್ ಆಗಿರುವ surat Naagu kannada YouTube channel ಕಡೆಯಿಂದ ನಮ್ಮ ವಿಡಿಯೋ. ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತ್ತು ಅನ್ನೋದು ಒಂದು ಕಾಮೆಂಟ್ ಮಾಡಿ, ಅದೇ ಥರ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ನಿಮ್ಮ ಸೋಷಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಲ್ಲಿ. ನಿಮ್ಮ ಬಿಸ್ನೆಸ್ ಮಾಡಿಲ್ಲ ಅಂತಂದರೆ ಕೂಡ ವಿಡಿಯೋನ ಶೇರ್ ಮಾಡಿ. ಯಾರಾದರೂ ಬಿಸ್ನೆಸ್ ಮಾಡೋರಿದ್ದರೆ ಅವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಇನ್ನು ಕಲೆಕ್ಷನ್ಸ್ ಈ ಥರ ನೋಡ್ತಾ ಇದ್ದರೆ, ಇವತ್ತೆಲ್ಲ ನೋಡ್ತಾ ಇದ್ದರೆ ಕೂಡ ಕಮ್ಮಿ ಬರುತ್ತೆ. ಅದಕ್ಕಾಗಿ ವಿಡಿಯೋ ಮುಗಿಸಂತಹ ಸಮಯ ಬಂದಿದೆ. ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದ.